ನಾನು ಎಚ್ಮಟಿಗೆರೆ ಗ್ರಾಮದ ಉಮೇಶ ಮತ್ತು ನಮ್ಮ ಭೂಮಿಪುತ್ರರಾದ ಚಂದನ್ ಗೌಡ್ರು, ಹಾಗೆ ನಮ್ಮ ಐಗೆ ಗ್ರಾಮದ ಅಧ್ಯಕ್ಷರಾದಂತಹ ಉಮೇಶ್ ಅವರು ಮತ್ತು ಶಮಂತ್ರವ್ರನ್ನ ತುಂಬ ನಾನು ಸ್ಟೇಟಸ್ನಲ್ಲಿ ನೋಡ್ತಾ ಇದ್ದೀನಿ, ಅವರ ಪರಿಶ್ರಮಗಳನ್ನ. ಅವರಿಂದ ಮತ್ತು ನಾನು ನಮ್ಮ ನ್ಯೂಸ್ ಚಾನಲಲ್ಲಿ ಇರುವ ಶ್ರೀಕಾಂತ್ ಅವ್ರನ್ನ, ಅವರು ಸಮಾಜ ಜಾಲತಾಣದಲ್ಲಿ ತುಂಬ ಹರಿದಾಡ್ತಾ ಇದ್ದಾರೆ. ಅವ್ರನ್ನ ಅಷ್ಟೇ, ಅವರು ಕೂಡ ನಾನು ನ್ಯೂಸ್ ಚಾನಲಲ್ಲಿ ತುಂಬ ಇವರ ಕಾರ್ಯಕ್ರಮಗಳನ್ನ ನಾನು ತುಂಬ ನೋಡ್ತಾ ಇದ್ದೀನಿ. ಅವ್ರಿಗೂ ಕೂಡ ನಾನು ಶ್ರೀಕಾಂತ್ ಅವ್ರಿಗೆ ಫೋನ್ ಮಾಡಿ ಕೇಳ್ತಾ ಇದ್ದೀನಿ, ತುಂಬ ಚಂದನ್ ಸರ್ ತುಂಬ ಹೋರಾಟದಲ್ಲಿ ಶ್ರಮಜೀವಿಯಾಗಿದ್ದಾರೆ, ಏನು ಸರ್ ಅಂತ ನಾನು ನ್ಯೂಸ್ ಶ್ರೀಕಾಂತ್ ಅವ್ರಿಗೆ ಫೋನ್ ಮಾಡ್ತಾ ಇರ್ತೀನಿ. ಆವಾಗ ಹೌದು ಸರ್, ಈ ಕಡೆ ಕಾರ್ಯಕ್ರಮ ಇತ್ತು, ಅಲ್ಲೋಗಿದೆ ಇಲ್ಲೋಗಿದೆ ಅಂತ ಅವ್ರು ಹೇಳ್ತಾ ಇರ್ತಾರೆ. ಆಗ ನಾನು ಮೊದಲನೇ ಕೇಳಿದೆ, ನಮ್ಮ ಎಚ್ಮಟ್ಕೆರೆಯಲ್ಲಿ ನಮ್ಮದೇ ಹುಲ್ಮೆದೆ ಬೆಂದೋಗ್ಬಿಟ್ಟಿತ್ತು. ಹುಲ್ಮೆದೆ 6 ಎಕರೆ ಹುಲ್ಮೆದೆಗೆ ಯಾರೋ ಬೆಂಕಿ ಹಾಕ್ಬಿಟ್ಟಿದ್ದಾಗ ನಮ್ಮ ಸ್ಟಾರ್ಟಿಂಗು ನಮ್ಮ ಸಮಂತ್ ಅವರು ಮತ್ತು ಚಂದನ್ ಗೌಡರು ನಮ್ಮ ರೈತರ ಸಂಘದವರೆಲ್ಲ ಬಂದಿದ್ರು. ಆವಾಗ ಬಂದು ಸರ್ಕಾರದಲ್ಲಿ ಮನವಿ ಮಾಡಿ ಅದಕ್ಕೆ ಪರಿಹಾರ ಕೊಡತಕ್ಕ ವ್ಯವಸ್ಥೆ ಮಾಡಿದರು. ಆ ಪರಿಹಾರ ಸರ್ ಇನ್ನೂ ಬಂದಿಲ್ಲ. ಅವ್ರಿಗೆ ನಾನು ಕೂಡ AD ಅವ್ರಿಗೆ ಕರೆ ಮಾಡಿ ಅವ್ರಿಗೆ ಬೇರೆ ಥರ ಏನೇನಾಗಿದೆ ಸರ್, ನಮ್ಮ ಎಲ್ಲಿ ತನಕ ನಮ್ಮದು ಅಪ್ರೂವಲ್ ಆಗಿದೆ ಅಂತ ಕೇಳಿದೆ. ಅದು ಸರ್ಕಾರ ಮಟ್ಟಕ್ಕೆ ಅಪ್ರೂವಲ್ ಮಾಡಿದ್ದೀವಿ, ಅದಿನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಕೇಳಿದೆ, ಇನ್ನೂ ಇಷ್ಟು ಇಲ್ಲಿ ತನಕ ಬರ್ಬೇಕು ಸರ್ ಅಂತ. ಮತ್ತು ಇನ್ನೂ ಸುಮಾರು ಒಂದು 2-3 ಕಡೆ ಹುಲ್ಮೇಲೆಗಳು ಬೆಂದೋಗಿದ್ದೀವಿ. ಅದು ಅವರು ಸುಮಾರು ನನಗೆ ಫೋನ್ ಮಾಡಿದರು, ಸರ್ ನೀವು ಯಾವ ಥರ ಮಾಡಿದ್ದೀರಾ, ನೀವು ಯಾವ ಥರ ಮಾಡಿದ್ದೀರಾ, ಏನು ಏನು ಫಾರಮ್ ಕೊಟ್ಟಿದ್ದೀರಾ, ಯಾವ ಥರ ಫಾಲೋ ಅಪ್ ಮಾಡಿದ್ದೀರಾ ಅಂತ ನನ್ನ ಕೇಳಿದ್ರು. ಸರ್ ಅದು ಫಾಲೋ ಅಪ್ ಮಾಡಿದ್ರು ಸುಮಾರು ನಮ್ಮದೇ ದುಡ್ಡು ಖರ್ಚಾಗುತ್ತೆ, ದಯಮಾಡಿ ಸುಮ್ಮನೆ ಇದ್ಬಿಡಿ, ಬೆಂದೋಗಿದೆ, ದಯಮಾಡಿ ಸುಮ್ಮನೆ ಇದ್ಬಿಡಿ, ಫಾಲೋ ಅಪ್ ಮಾಡಿ ನಮ್ಮದೇ ದುಡ್ಡು ಖರ್ಚಾಗುತ್ತೆ. ಅದು ಸರ್ಕಾರ ಮಟ್ಟಕ್ಕೆ ಹೋದ್ರೆ ಬರೀ 800 ರೂಪಾಯಿ ಕೊಡ್ತಾರೆ ಎಕರೆಗೆ, ಒಂದು ಎಕರೆ ಹುಲ್ಗೆ 800 ರೂಪಾಯಿ ಸರ್ಕಾರ ಮಟ್ಟದಲ್ಲಿ ಕೊಡೋಂಥದ್ದು. ನಮ್ಮದು ಸುಮಾರು ಇಲ್ಲಾಂದ್ರೆ ಅಲ್ಲಿ ಫಾಲೋ ಅಪ್ ಮಾಡತ್ತ ನಮ್ಮ ಖರ್ಚೇ ಸುಮಾರು ಒಂದು 5,000 ಖರ್ಚಾಗಿರ್ತದೆ. ಆದ್ರಿಂದ ದಯಮಾಡಿ ಈಗ ನಾವು ಫಾಲೋ ಅಪ್ ಮಾಡಿದ್ವಿ, ಖರ್ಚು ಮಾಡಿ ಕೊಟ್ಟಿದ್ದೀವಿ, ಆ ಸರ್ಕಾರದ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ AD ಅವರು ಎಲ್ಲಿಗೆ ಹೋಗಿದೆ ಅಂತ ತಾವು ದಯಮಾಡಿ ತಾವು ಕೇಳಬೇಕು. ನಾನು ಇಲ್ಲಿ ತನಕ ನಾನು ಹೋರಾಟ ಮಾಡ್ಬೇಕು ಅಂತ ಫಸ್ಟು ಇದೊಂದು ಹಸಿರು ಟವಲ್ ಬೀಳಿ ಅಂತ ಕಾಯ್ಕೊಂಡಿದ್ದೆ, ಈಗ ಬಿದ್ದಿದೆ. ಇನ್ನು ಮುಂದೆ ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಸರ್. ದಯಮಾಡಿ ತಮ್ಮೆಲ್ಲರೂ ಧನ್ಯವಾದ. ಇಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
Thank you ಅಣ್ಣ, thank you. ನೀವೇನು ಹೇಳ್ತಿದ್ದೀರಾ ಈಗ ತಾನೇ ನನ್ನ ಕಿವಿಗೆ ಬಿದ್ದಿದೆ. ನಿಮ್ಮ ಹುಲ್ಲಿನ ಮೇಲೆ ಬೆಂಕಿ ಬಿದ್ದಾಗ ನಾನು ಬಂದಿರಲಿಲ್ಲ, ನಮ್ಮ ಉಮೇಶ್ ಅವ್ರು ಬಂದಿದ್ದು. ನೀವು ನನ್ನ ಜೊತೆ ಮಾತಾಡಿದ್ದು ನೀರು ಬಿಡ್ತಿಲ್ಲ ಅಂದಿದ್ದಕ್ಕೆ TL ಸ್ವಾಮಿಯವರು ನನಗೆ ಕಾಲ್ ಮಾಡಿ ನಿಮ್ಮನ್ನು ಕಾಲ್ ತೊಗೊಂಡೋಗಿ ಮಾಡಿಸಿದ್ರು. ಮಾಡಿಸಿದ ಕೂಡಲೇ ನಿಮಗೆ ಕಬಿನಿ ಏನು ನಿಮ್ಮ ಬೆಳೆಗೆ ನೀರು ಬೇಕಾಗಿತ್ತು ಅದನ್ನು ಬಿಡಿಸ್ಕೊಟ್ವಿ, ಬಿಡಿಸ್ಕೊಟ್ರಿ. ಧನ್ಯವಾದಗಳನ್ನ ನೀವೇ ಹೇಳಿದ್ರಿ. ನಿಮ್ಮ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ. ಈಗ ನಾವು ಯಾವುದೇ ಪ್ರಚಾರಕ್ಕೆ ಬಂದಿಲ್ಲ ಅಣ್ಣ. ನಾನು ಬಂದಿರೋದು ವಿಚಾರಕ್ಕೆ. ಮಾತಾಡ್ಲಿಕ್ಕೆ ಹೋದರೆ ಈ ಥರ ನಮ್ಮ ನೂರಾರು ಸಿಗುತ್ತೆ. ಇದನ್ನ ನಾನು ಸೇವೆ ಅನ್ಕೊಂಡಿಲ್ಲ ಅಂತ ಫಸ್ಟೇ ಹೇಳಿದೆ. ಇದು ನನ್ನ ಕರ್ತವ್ಯ, ಜವಾಬ್ದಾರಿ. ಇದಿಷ್ಟೇ ಅಲ್ಲ, ಇನ್ನು ಎಂಥದ್ದಿದ್ರೂ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಣ್ಣ. ಅದರಲ್ಲಿ ಎರಡು ಮಾತೇ ಬೇಡ. ಒಳ್ಳೇದಾಗಲಿ.
ಚಂದ್ರು ಕೋಟೆ ಕಾರಾಪುರರವರು ದಯಮಾಡಿ ಬರಬೇಕು. ಮಹೇಂದ್ರ ಚಕ್ಕೋಡನಹಳ್ಳಿಯವರು, ಅನಿಲ್ ಕಾಟ್ವಾಳವರು, ಅಶೋಕ್ ಕಾಟ್ವಾಳರವರು. ಚಂದ್ರೂರವರು ಕೋಟೆ, ನಾರಾಯಣ ರೇಖರ್ ಅವರು ದಯಮಾಡಿ ಬರಬೇಕು. ಚಲುರಾಜರವರು, ಆಗತ್ತೂರು ಗ್ರಾಮ, ಆಗತ್ತೂರು ಗ್ರಾಮದ ನಾರಾಯಣ ನಾಯಕರವರು, ಚಲುರಾಜರವರು, ರಾಜೇಶ್ ರವರು, ರಾಜಯ್ಯರವರು, ಕ್ಯಾಂಪರ್ಸ್ ನಾಯಕರವರು ದಯಮಾಡಿ ಬರಬೇಕು. ಸಾಗರೆ ಶಂಕರ್ ಅವರು.
ಬನ್ನಿ ಬನ್ನಿ ಸ್ನೇಹಿತರೆ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.